ಬಂಧುಗಳೇ ನಮಸ್ಕಾರ. ತಾಯಿಯ ನೆನಪಿಗೋಸ್ಕರ ಆನೇಕಲ್ನಲ್ಲಿ ತಂಜಾವೂರಿನ ಬೃಹದೇಶ್ವರ ದೇವಾಲಯದ ಮಾದರಿಯಲ್ಲಿಯೇ ಸಿದ್ದೇಶ್ವರ ದೇವಾಲಯವನ್ನು ನಿರ್ಮಾಣ ಮಾಡಿದ ನಿವೃತ್ತ ಅಧಿಕಾರಿ ಇವರು. ಆನೇಕಲ್ ಅತ್ತಿಬೆಲೆ ಮಾರ್ಗವಾಗಿ ಸಂಚಾರ ಮಾಡೋರಿಗೆ ಗೊತ್ತಿರುತ್ತೆ, ತಂಜಾವೂರಿನಲ್ಲಿ ಯಾವ ರೀತಿ ದೇವಾಲಯ ನಿರ್ಮಾಣ ಮಾಡಿದ್ದಾರೆ ಅದೇ ರೀತಿ ದೇವಾಲಯವನ್ನು ನಿರ್ಮಾಣ ಮಾಡಿದ್ದಾರೆ. ತಂಜಾವೂರಿನ ದೇವಾಲಯದ ಮೇಲೆ ಇರುವಂತಹ ಏಕಶಿಲೆ ಗೋಪುರ ಸರಿಸುಮಾರು ಆಗಿನ ಕಾಲದಲ್ಲಿ ಯಾವ ರೀತಿ ನಿರ್ಮಾಣ ಮಾಡಿದ್ದಾರೆ ಅಂತ ಇವತ್ತಿಗೂ ಅದು ಅಂದಾಜು ಮಾಡೋಕ್ಕಾಗ್ತಾ ಇಲ್ಲ. ಅದೇ ರೀತಿ ಗೋಪುರವನ್ನು ಸಹ ಈ ಒಂದು ಸಿದ್ದೇಶ್ವರ ದೇವಾಲಯದ ಮೇಲೆ ಇವರು ನಿರ್ಮಾಣ ಮಾಡಿದ್ದಾರೆ. ಇನ್ನು ಈ ದೇವಾಲಯದಲ್ಲಿ ಪ್ರತಿ ಸೋಮವಾರ ಬಹಳ ವಿಶೇಷವಾದ ಒಂದು ಪೂಜಾ ಕೈಂಕರ್ಯಗಳನ್ನು ಮಾಡ್ತಾರೆ. ಇಲ್ಲಿ ಪ್ರತಿ ಶಿವರಾತ್ರಿಗೊಮ್ಮೆ ದೇವಾಲಯವನ್ನು ಸಂಪೂರ್ಣವಾಗಿ ಸ್ವಚ್ಛತೆ ಮಾಡಿ ಭಾಳ ಅದ್ಭುತವಾಗಿ ಪೂಜಾ ಕೈಂಕರ್ಯಗಳನ್ನು ಮಾಡ್ತಾರೆ. ಅದೇ ರೀತಿ ಇಲ್ಲಿ ನಾಗಸಾಧುಗಳು ಸಹ ಪ್ರತಿ ವರ್ಷ ಭೇಟಿ ನೀಡಿ ದೇವರ ದರ್ಶನವನ್ನು ಪಡೀತಾರೆ. ಈ ನಿವೃತ್ತ ಅಧಿಕಾರಿ ತಾಯಿಯನ್ನು ಕಳೆದುಕೊಳ್ತಾರೆ. ಆ ತಾಯಿಯ ನೆನಪಿಗೋಸ್ಕರ ಒಂದು ಸುಂದರವಾದ ಒಂದು ಈ ಒಂದು ದೇವಾಲಯವನ್ನು ಆನೇಕಲ್ ಮತ್ತು ಅತ್ತಿಬೆಲೆ ಹೋಗುವಂತಹ ಹೆದ್ದಾರಿಯಲ್ಲಿ ನಿರ್ಮಾಣ ಮಾಡಿದ್ದಾರೆ. ಇಲ್ಲಿ ಶಿವರಾತ್ರಿ ಹಬ್ಬ ಬಂದರೆ ಭಾಳ ವಿಜೃಂಭಣೆ ಕಾರ್ಯಕ್ರಮಗಳನ್ನು ಏರ್ಪಡಿಸ್ತಾರೆ. ನಂದಿ ಕಾಣ್ತಾ ಇದೆ ನಿಮಗೆ. ಇದು ತಂಜಾವೂರು ನಂದಿ ಏನಿದೆ ಅದೇ ಮಾದರಿಯಲ್ಲಿ ಆ ದೇವಾಲಯದ ಮುಂದೆ ನಂದಿ ಯಾವ ರೀತಿ ಇದೆ ಅದೇ ರೀತಿ ಇಲ್ಲೂ ಸಹ ದೇವಾಲಯದ ಮುಂದೆ ನಂದಿಯನ್ನು ನಿರ್ಮಾಣ ಮಾಡಿದ್ದಾರೆ. ತಂಜಾವೂರಲ್ಲಿ ಸ್ವಲ್ಪ ದೊಡ್ಡದಿರ್ಬೋದು, ಆದರೆ ಇಲ್ಲಿ ಸ್ವಲ್ಪ ಚಿಕ್ಕದು. ಆದರೂ ಸಹ ವಾಸ್ತು ಪ್ರಕಾರ ಏನೇನು ಬರಬೇಕು ಅನ್ನೋದನ್ನ ಭಾಳ ಚೆನ್ನಾಗಿ ಕೆತ್ತಿದ್ದಾರೆ. ದಯವಿಟ್ಟು ಎಲ್ಲ ಭಕ್ತಾದಿಗಳು ಬನ್ನಿ, ಈ ಒಂದು ದೇವಾಲಯವನ್ನು ನೋಡಿ ದೇವರ ಕೃಪೆಗೆ ಪಾತ್ರರಾಗಿ. ನಾವು ಈ ದೇವಾಲಯವನ್ನು ವೀಕ್ಷಣೆ ಮಾಡೋಕೆ ಹೋದಂಥ ಸಂದರ್ಭದಲ್ಲಿ ದೇವಾಲಯ ಒಂದು ಬಾಗಿಲನ್ನು ಹಾಕಿತ್ತು, ನಮಗೂ ಗೊತ್ತಿರಲಿಲ್ಲ. ಬಟ್ ಮುಂದಿನ ದಿನಗಳಲ್ಲಿ ಈ ದೇವಾಲಯದ ಸಂಪೂರ್ಣ ಚಿತ್ರಣವನ್ನು ನಿಮಗೆ ಮಾಹಿತಿ ಸಮೇತ ಮತ್ತು ಯಾಕೆ ಕಟ್ಟಿದ್ರು ಈ ಒಂದು ದೇವಾಲಯವನ್ನು, ಇವರು ಏನು ನಿವೃತ್ತ ಅಧಿಕಾರಿ ಯಾಕೆ ಸ್ಥಾಪನೆ ಮಾಡಿದರು, ಅವರ ಉದ್ದೇಶ ಏನು, ತಾಯಿಗೋಸ್ಕರ ಯಾಕೆ ಈ ದೇವಾಲಯವನ್ನು ನಿರ್ಮಾಣ ಮಾಡಿದ್ರು ಅನ್ನೋದನ್ನು ಅವ್ರ ಬಾಯಲ್ಲೇ ಅವ್ರನ್ನೇ ಒಂದು ಕೇಳೋಂಥ ಒಂದು ಕೆಲಸ ಮಾಡ್ತೇನೆ. ಅದು ಈಗ ದಯವಿಟ್ಟು ನೋಡಿ, ಶಿವರಾತ್ರಿ ಹಬ್ಬದಂದು ಬಹಳ ವಿಶೇಷವಾದ ಕಾರ್ಯಕ್ರಮಗಳನ್ನು ಏರ್ಪಡಿಸಿದ್ದಾರೆ. ಬನ್ನಿ, ನಾವು ನೀವು ಎಲ್ಲರೂ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸೋಣ.
ದೇವರ ಒಂದು ದರ್ಶನ ಪಡೆದು ಪುನೀತರಾಗೋಣ. ಅದೇ ರೀತಿ ಬರುವಂತಹ ಭಕ್ತರಿಗೆ ನಮ್ಮ ಕೈಲಾದಂತಹ ಸೇವೆಯನ್ನು ಸಹ ಸಲ್ಲಿಸೋಣ ಅಂತ ಹೇಳ್ತಾ ಇಲ್ಲಿಗೆ ಈ ಒಂದು ವಿಡಿಯೋವನ್ನು ಮುಗಿಸ್ತೇನೆ. ದಯವಿಟ್ಟು ಯಾರು ಮೊದಲನೇ ಬಾರಿ ನಮ್ಮ ಒಂದು ಈ ಚಾನಲನ್ನು ನೋಡ್ತೀರಿ, ಅವರು ದಯವಿಟ್ಟು ಕಮೆಂಟ್ ಮಾಡಿ, ಲೈಕ್ ಮಾಡಿ, ಪೇಜ್ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಇದೇ ರೀತಿ ವಿಡಿಯೋ ಮಾಡೋದಕ್ಕೆ ಸಹಾಯವಾಗುತ್ತೆ. ಧನ್ಯವಾದಗಳು.